ಬಂಧುಗಳೇ ನಮಸ್ತೆ. ಪ್ರಸನ್ನ. ಇವತ್ತು ಒಂದು ಐತಿಹಾಸಿಕ ಕ್ಷಣ, ಐತಿಹಾಸಿಕ ದಿನ. ಯಾಕೆ ಅಂತಂದರೆ ಪ್ರತಿ ದಿವಸ ನಾವು ಬರೀ ಜಿಲ್ಲಾ ಮಟ್ಟದಲ್ಲಿ ಕೊಡ್ತಾಯಿದ್ವಿ, ತಾಲೂಕು ಮಟ್ಟದಲ್ಲಿ ಅಂದರೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಕೊಡ್ತಾಯಿದ್ವಿ, ಚಿತ್ರದುರ್ಗದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಕೊಡ್ತಾಯಿದ್ವಿ, ಸ್ಥಳೀಯವಾಗಿರ್ತಕ್ಕಂಥ ಶಾಸಕರಿಗೆ ಕೊಡ್ತಾಯಿದ್ವಿ. ಆದರೆ ಇವತ್ತಿನ ದಿನ ಐತಿಹಾಸಿಕ ದಿನ. ಯಾಕಂತಂದರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ನಮ್ಮ ಜಿಲ್ಲೆಯ ಸಂಸದರಾದ ಗೋವಿಂದ ಕಾರಜೋಳ ಅವರ ಪತ್ರ ತಲುಪಿದೆ. ನೀವು ಅಂದ್ಕೋಬೋದು ಇದರಿಂದ ಏನಾಗುತ್ತೆ ಮಹಾ ಅಂತ. ಆದರೆ ಪ್ರತಿಯೊಂದು ದೊಡ್ಡ ಕಾರ್ಯಕ್ಕೆ ಒಂದು ಸಣ್ಣ ಹೆಜ್ಜೆ ಆರಂಭ ಅಂತ. ಇವತ್ತು ಆರಂಭ. ನಾವು ಕೊಟ್ಟಿದ್ದು ತಲುಪದೇ ಇರ್ಬೋದು, ಆದರೆ ಒಬ್ಬ ಜನಪ್ರತಿನಿಧಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಲೆಟರ್ ತಲುಪಿಸ್ತಾರೆ. ಆ ಐತಿಹಾಸಿಕ ಕ್ಷಣಕ್ಕೆ ನಾನು ಸಾಕ್ಷಿ ಆಗ್ತೇನೆ ಅನ್ನೋದು ನನ್ನ ಹೆಮ್ಮೆ ಇದೆ. ಇದು ಕೇವಲ ಆರಂಭ, ಕೇವಲ ಆರಂಭ. ಈ ಥರ ಅನೇಕ ಲೆಟರ್ಗಳು ಮುಖ್ಯಮಂತ್ರಿಗಳಿಗೆ ತಲುಪಿಸ್ಬೇಕು. ನೀವೆಲ್ಲರೂ ಸಹಕಾರ ಕೊಟ್ಟರೆ ಅದು ಆಗತ್ತೆ. ನೀವು ನಿಮ್ಮ ಜನಪ್ರತಿನಿಧಿಗಳ ಮೂಲಕ ನಮಗೆ ಸ್ಮಾರಕ ಆಗಬೇಕು ಅನ್ನೋ ಒಂದು ಪತ್ರವನ್ನು ಒತ್ತಾಯಪೂರ್ವಕವಾಗಿ ಆದರೂ ನೀವು ಜನಪ್ರತಿನಿಧಿಗಳಿಂದ ಮುಖ್ಯಮಂತ್ರಿಗಳಿಗೆ ಬರೆಸಿ. ಈ ಥರದ್ದು ನಾವೆಲ್ಲರೂ ಅಲ್ಲಿ ಸಾಕ್ಷೀಕರಿಸಬೇಕು. ಸ್ಮಾರಕ ನಿರ್ಮಾಣ ಆಗಲೇಬೇಕು ಅಂತ ಒತ್ತಾಯ ಇದೆ. ಹಲವು ಜನರು ಬೇಡಿಕೆ ಇಡ್ತಾ ಇದ್ದಾರೆ ಅಂತೇಳಿ ನಿಮ್ಮ ಜನ ನಿಮ್ಮ ನಿಮ್ಮ ಸ್ಥಳೀಯ ಶಾಸಕರ ಮೂಲಕ, ಸ್ಥಳೀಯ ಸಂಸದರ ಮೂಲಕ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆಸಿ. ಅವರು ಸಂಪ ಸಂಬಂಧಿಸಿದ ಇಲಾಖೆಗಳಿಗೆ ಪತ್ರ ಬರೀತಾರೆ, ಇದೇನಾಗಿದೆ, ಇದು ನೋಡಿ ಇದನ್ನು ಅಂತ. ಮುಂದಿನ ತಿಂಗಳು ಇದೇ ವಿಧಾನಸೌಧದಲ್ಲಿ ಒಂದು ಅಧಿವೇಶನ ಬರ್ತದೆ. ಆ ಅಧಿವೇಶನಕ್ಕೆ ಆ ಅಧಿವೇಶನದಲ್ಲಿ ಈ ವಿಚಾರ ಪ್ರಸ್ತಾಪ ಆಗಬೇಕು. ಅಷ್ಟೇ ಅಲ್ಲ, ಈ ಸ್ಮಾರಕ ನಿರ್ಮಾಣಕ್ಕೆ ಅವರು ಜಾರಿ ಆಗಲೇಬೇಕು ಅನ್ನೋ ಒಂದು ಕಾರಣಕ್ಕೆ ಹಲವು ಕಡೆಯಿಂದ ಒತ್ತಡ ಹೇರಿಸುವಂಥ ಕಾರ್ಯ ನಾವೇ ಮಾಡಬೇಕು, ನಾವೇ ಮಾಡಬೇಕು. ಹಾಗಾಗಿ ಇದು ಕೇವಲ ಆರಂಭ. ನಮ್ಮ ಜಿಲ್ಲೆ ಹೆಚ್ಚು ಮಾತಾಡಲಾರೆ, ಕ್ರಿಯೆ ಆಗಬೇಕೀಗ. ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಫೇಸ್ಬುಕ್ಕಲ್ಲಿ ಒಂದೇ ಸಲ ಪೋಸ್ಟ್ ಆಗಬಾರ್ದು. ಹಾಗಾಗಿಯೇ ನಮ್ಮ ಹಾಲಪ್ಪಜರು ಹೇಳಿದ್ದಾರೆ, ಪ್ರತಿ ದಿವಸ ನೆನಿಬೇಕು, ಪ್ರತಿ ದಿವಸ ಸಾಮಾಜಿಕ ಜಾಲತಾಣದಲ್ಲಿ ನೆನೆಯುವಂಥ ಕಾರ್ಯ ಆಗಬೇಕು ಅಂತ. ಹಾಗಾಗಿ ಪ್ರತಿ ದಿವಸ ನೆನೀತಾ ಇವತ್ತು ಮುನ್ನೂರ ನಲವತ್ತ ಒಂದನೇ ದಿವಸ, ನಾಳೆ ಮುನ್ನೂರ ನಲವತ್ತನೇ ದಿವಸ. ಏನಕ್ಕೆ ಅಂತಂದರೆ ಮುಂದಿನ ಪುಣ್ಯಸ್ಮರಣೆಗೆ, ಮುಂದಿನ ಪುಣ್ಯಸ್ಮರಣೆ ಮುಂದಿನ ಪುಣ್ಯಸ್ಮರಣೆ ಸ್ಮಾರಕದಲ್ಲೇ ಮಾಡಬೇಕು. ನಾವೆಲ್ಲೋ ಫೋಟೋ ಇಡ್ತೀವಿ, ಹೂನಾರ ಹಾಕ್ತೀವಿ ಅಲ್ಲ, ಸ್ಮಾರಕದಲ್ಲೇ ಫೋಟೋ ಇಡ್ತೀವಿ, ಸ್ಮಾರಕದಲ್ಲೇ ನಾವು ಹೂನಾರ ಹಾಕ್ತೀವಿ, ಸ್ಮಾರಕದಲ್ಲೇ ಪುಣ್ಯಸ್ಮರಣೆ ಮಾಡ್ತೀವಿ ಅನ್ನೋ ಸಂಕಲ್ಪ ತೊಟ್ಟರೆ ಖಂಡಿತವಾಗ್ಲೂ ಮೇ ಮುಂದಿನ ಮೇ ಹದಿನೈದನೇ ತಾರೀಕು ಸ್ಮಾರಕದಲ್ಲೇ ಪೂಜೆ ಸಲ್ಲಿಸುವಂಥ ಕಾರ್ಯ ಮಾಡೋಣ. ಬನ್ನಿ, ಈ ರೀತಿಯಾದಂಥ ಒಂದು ಸಣ್ಣ ಸಣ್ಣ ಚಟುವಟಿಕೆಗಳು, ಸಣ್ಣ ಸಣ್ಣ ಕಾರ್ಯಗಳನ್ನು ಮಾಡ್ತಾ ಆ ಮಹತ್ ಕಾರ್ಯಕ್ಕೆ, ಮಹಾ ಮದಕರಿಗೆ ಒಂದು ಗೌರವ ಸಲ್ಲಿಸುವ ನಿಟ್ಟಿನಲ್ಲಿ ಕಾರ್ಯ ಮಾಡೋಣ, ಕಾರ್ಯ ಮಾಡೋಣ. ನಮಸ್ತೆ.